ಬೆಳಗಾವಿ ಜಿಲ್ಲೆದಾಗ ಭಾಳ ಅತಿ ಹಿಂದುಳಿದ ಕ್ಷೇತ್ರ ಅಂದ್ರೆ ಕುಡಚಿ ಮತಕ್ಷೇತ್ರ. ಕುಡಚಿ ಮತಕ್ಷೇತ್ರ ಮೂವತ್ತ ಎರಡು ಹಳ್ಳಿಯಿಂದ ಕೂಡಿದಂಥ ಸಣ್ಣ ಕ್ಷೇತ್ರ. ಬಹಳ ಬಡ ಕೂಲಿ ಕಾರ್ಮಿಕರು, ಬಹಳ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಒ ಬಿ ಸಿ ಜನಾಂಗದವರು ಬಹಳಷ್ಟು ಗುಡಿಸಲುಗಳಿಂದ, ಬಹಳಷ್ಟು ತೀರಾ ಕಳವಳಕಾರಿ ಪರಿಸ್ಥಿತಿಯಿಂದ ದೈನಂದಿನ ಕೂಲಿಯಿಂದ ಜೀವನ ಸಾಗಿಸುತ್ತಿರುವ ಈ ಕುಡಚಿ ಮತಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ನಿಮಗೆ ಗೊತ್ತಾಕೈತ್ರಿ. ಕುಡಚಿದಾಗ ಅನೇಕ ಬಾರಿ ಶಾಸಕರಾದರು ಎಷ್ಟೋ ಜನ. ಆ ಕುಡಚಿ ಮತಕ್ಷೇತ್ರ ಅವರು ಪ್ರಯತ್ನ ಪಟ್ಟಿದ್ರು, ಸಿಂಗಾಪುರ ಮಾಡ್ತಿದ್ರು, ನಂದನವನ ಮಾಡ್ತಿದ್ರು. ಆದ್ರೆ ಕುಡಚಿಯಲ್ಲಿ ಯಾವುದೇ ಗಣನೀಯವಾದ ಅಭಿವೃದ್ಧಿ ಆಗಿಲ್ಲ. ಹಾಳಾದ ಕೊಂಪೆ ಐತಿ, ಇನ್ನೂ ಅದೇ ರಸ್ತೆಗಳು, ಆಂಬ್ಯುಲೆನ್ಸ್ ಸಿಗೋದಿಲ್ಲ, ಸಿಸೇರಿಯನ್ ಡಾಕ್ಟರ್ಗಳಿಲ್ಲ. ಏನೋ ದೊಡ್ಡ ಅಪಘಾತ ಆದರೆ ನೇರವಾಗಿ ಮಿರಜ್ಗೆ ಹೋಗ್ಬೇಕು, ಕೆ ಎಲ್ಲಿಗೆ ಹೋಗ್ಬೇಕು. ಏನ್ರಿ ಕರ್ಮ ಕುಡಚಿ ಮತದಾರ ಕ್ಷೇತ್ರದ ಕರ್ಮ. ಅಲ್ಲಿ ಎಷ್ಟು ಜನ ಶಾಸಕರಾದರು, ಆ ಶಾಸಕರ ಹೆಸರು ಹೇಳೋದು ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಾಕೈತಿ. ಹಂಗಾದ್ರೆ ಆ ಶಾಸಕರನ್ನು ಈಗ ಮೂಲೆ ಗುಂಪು ಮಾಡಲಿಕ್ಕೆ ಮತದಾರ ಬದಲಾವಣೆ ಬಯಸಾಕತಾನಂಥೇಳಿ ಅನೇಕ ಜನ ನಮಗೆ ತಿಳಿಸಿದಾಗ ಅಲ್ಲಿ ನಾಲ್ಕು ಜನ ಪೈಪೋಟಿಯಲ್ಲಿದ್ದಾರೆ. ಆ ನಾಲ್ಕು ಜನ ಪೈಪೋಟಿಯಲ್ಲಿ ಯಾರು ತೋರಿಸ್ಬೇಕ್ರಲ್ಲ, ಅದರಲ್ಲಿ shrishail bhajantri ಅಂತೇಳಿ ಒಬ್ಬ ಮಾಜಿ ಸೈನಿಕ, ಪೊಲೀಸ್ ಅಧಿಕಾರಿ ಮಾಜಿ, ಅವರನ್ನು ಸೋಲಿಸಲಿಕ್ಕೆ ಮಾಜಿ ಸೈನಿಕ ಬಂದಾನಂಥೇಳಿ ಒಂದು ಸುದ್ದಿ ಮಾಡಿದಾಗ ಎರಡು ಲಕ್ಷ ಎಪ್ಪತ್ತು ಸಾವಿರ ಜನ ನೋಡಿದರು. ಆ ಎರಡು ಲಕ್ಷ ಎಪ್ಪತ್ತು ಸಾವಿರ ಜನ ನೋಡಿದ್ರೆ ಅಲ್ಲಿ ಎಪ್ಪತ್ತೈದು ಸಾವಿರ ಓಟು ಬಿದ್ದರೆ ಒಬ್ಬ ಎಮ್ ಎಲ್ ಎ. ಯಾವ ರೀತಿ ವಿಡಿಯೋ ಓಡುತ್ತೆ, ಯಾವ ರೀತಿ ವೀಕ್ಷಣೆ ಮಾಡ್ತಾರ, ಯಾವ ರೀತಿ ಶೇರ್ ಲೈಕ್ ಮಾಡ್ತಾರ, ಆ ಆಧಾರದ ಮೇಲೆ ಒಂದು ಸಮೀಕ್ಷೆ ಆಗತೈತಿ. ಅಲ್ಲಿ ಎಮ್ ಎಲ್ ಎ ಆಗಾಕ ಅರ್ಹ ವ್ಯಕ್ತಿ. ಈಗ shrishail bhajantri ಬೆನ್ನ ಹಿಂದೆ ಮತ್ತೊಬ್ಬ ಆಕಾಂಕ್ಷಿ ನೋಡ್ರಿ. ಒಂಬತ್ತು karnataka ರಾಜ್ಯದ ಒಂಬತ್ತು ಮುಖ್ಯಮಂತ್ರಿಗಳ ಸಚಿವ ಸಂಪುಟದ ಪ್ರಭಾವಿ ಮಂತ್ರಿಗಳ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಮಂತ್ರಿಗಳ ಆಪ್ತ ಕಾರ್ಯದರ್ಶಿಯಾಗಿ ಗಣನೀಯವಾಗಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿ ಈಗ we are S ತೆಗೆದುಕೊಂಡು ಈಗ ನೇರವಾಗಿ ಕಳೆದ ಮೂರು ವರ್ಷಗಳಿಂದ ಕುಡಚಿ ಮತಕ್ಷೇತ್ರದಲ್ಲಿ ಜನಜಾಗೃತಿ ಶಿಬಿರಗಳನ್ನ ಮಾಡಿ ಜನಸೇವಕನಾಗಿ ಈಗ ಅಲ್ಲಿ ಶಾಸಕ ಆಗಾಕ ಹೊಂಟಾರ. ಇಂಥ ಉನ್ನತ ಅಧಿಕಾರಿ, K S I S M A P H D ಮಾಡಿದಂಥ ಗೋಲ್ಡ್ ಮೆಡಲಿಸ್ಟ್ ವ್ಯಕ್ತಿ, ಈಗ ಜನ ಆ ವ್ಯಕ್ತಿನ ಆರಿಸ್ತಾರೋ, ಶ್ರೀಶೈಲ್ ಭಜಂತ್ರಿನ ಆರಿಸ್ತೀರೋ? ಈಗಾಗಲೇ ಎರಡು ಸಾರಿ ಅಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಪರಾಜಿತರಾದಂಥ, ಸಾಮಾಜಿಕ ಚಟುವಟಿಕೆ ಮಾಡಿ ಜನಮೆಚ್ಚುಗೆ ಗಳಿಸಿದಂಥ ಮಹೇಶ್ ತಮ್ಮಣ್ಣವ್ರು ಬೇಕು. ಮಾಜಿ ಶಾಸಕ, ಎರಡು ಮೂರು ಸಾರಿ ನಿಗಮ ಅಧ್ಯಕ್ಷರಾದವರು ಶ್ಯಾಮ ಭೀಮಾ ಘಾಟ್ಗೆ ಬೇಕು. ಈ ನಾಲ್ಕು ಜನ ಪ್ರತಿಸ್ಪರ್ಧಿ, ಇವು ನಾಲ್ಕು ಜನ ಬ್ಯಾಡ್ ಅಂದವರು. ಹಂಗಾದ್ರೆ ಕುಡಚಿ ಮತಕ್ಷೇತ್ರ ಭಾಳ ಸುಧಾರಣೆ ಆಗೈತಿ, ಇದ್ದದ್ದು ಶಾಸಕ ಬೇಕನ್ನೋರು ಪಿ ರಾಜೀವ್ಗೆ ಎಷ್ಟು ಮಂದಿ ಲೈಕ್ ಮಾಡ್ತೀರಿ?
ಮಾಜಿ ಸೈನಿಕ ಶ್ರೀಶೈಲ್ ಭಜಂತ್ರಿಗೆ ಎಷ್ಟು ಲೈಕ್ ಮಾಡ್ತೀರಿ? ಎಂ ಎಸ್ ಸಂಗಾಪುರ್ ಒಂಬತ್ತು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಯಾಗಿ karnataka ರಾಜ್ಯಾದ್ಯಂತ ಅನೇಕ I A S, I P S, I F S, I R S ಅಧಿಕಾರಿಗಳ ಜೊತೆ ನಿಕಟ ಸಂಪರ್ಕ ಹೊಂದ್ಕೊಂಡು ಸಮಾಜ ಸೇವೆ ಮುಖಾಂತರ ಇನ್ನೂ ನಾಲ್ಕು ವರ್ಷ ನೌಕರಿ ಇದ್ದರೂ ಸಹಿತ ಬಿಟ್ಟು ಬಂದ ಜನಸೇವೆ ಮಾಡೋ ಸಲುವಾಗಿ ಕುರ್ಚಿ ಕುಡಚಿ ಆಯ್ಕೆ ಮಾಡ್ಕೊಂಡಾರಂದ್ರ ಇನ್ನು ಕುಡಚಿ ಮತದಾರ ವಿಚಾರ ಮಾಡ್ಬೇಕಲ್ರಿ. ಅಲ್ಲಿ ಶ್ರೀಶೈಲ ಭಜಂತ್ರಿ ಒಂದು ಪ್ರಣಾಳಿಕೆ ಬಿಡಾಕತ್ತಾರ. ಇನ್ನು ಕೆಲವೇ ದಿನಗಳಲ್ಲಿ ಎಂ ಎಸ್ ಸಂಗಾಪುರ ಒಂದು ಪ್ರಣಾಳಿಕೆ ಬಿಡ್ತಾರೆ. ಉಳಿದ ಅಭ್ಯರ್ಥಿಗಳು ಸಹಿತ ಪ್ರಣಾಳಿಕೆ ಬಿಡ್ತಾರೆ. ಇನ್ನು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಈ ನಾಲ್ಕು ಜನ ಆಕಾಂಕ್ಷಿಗಳಾಗಿದ್ದಾರೆ. ಈಗ ಕೆ ಐ ಸಿ ಸಿ ಮತ್ತು K P C C Belagavi ಜಿಲ್ಲಾ ರಾಜಕಾರಣದ ಘಟಾನುಘಟಿ ನೇತೃತ್ವ ವಹಿಸಿದಂಥ ಮಾಣಿಕ್ಯ ಚಾಣಕ್ಯ ಮಾಸ್ಟರ್ ಮೈಂಡ್ ರಾಜಕಾರಣಿ ಯಾರನ್ನೋದು ನಿಮಗೆ ಗೊತ್ತಾಗ್ತೈತಲ್ರಿ. ಅವ್ರು ಯಾರಿಗೆ ಟಿಕೆಟ್ ಫೈನಲ್ ಮಾಡ್ತಾರ, ಅಲ್ಲಿ ಆಯ್ಕೆ ಅಲ್ಲಿ ಮತದಾರ ಮಾಡ್ತಾರ. ಇದು ಒಂದು ವಿಮರ್ಶೆ, ಇದು ಒಂದು ಚರ್ಚೆ, ಇದು ಒಂದು ವಿಶ್ಲೇಷಣೆ. ಅಲ್ಲಿ ಮಾಜಿ ಸೈನಿಕ ಬೇಕು, ಉನ್ನತ ಅಧಿಕಾರಿ ಮಾಜಿ ಬೇಕು, ಮಹೇಶ್ ತಮ್ಮಣ್ಣವರು ಬೇಕು, ಶ್ಯಾಮ ಭೀಮಾ ಘಾಟ್ಗೆ ಮಾಜಿ ಶಾಸಕ ಬೇಕು. ಅವರವರ ಪ್ರಣಾಳಿಕೆಗಳ ಕೆಲವು ಅಂಶಗಳು ಹೇಳ್ತಾನೆ ಕೇಳ್ರಿ. ಒಬ್ಬರ ಅಭ್ಯರ್ಥಿ ಹೇಳ್ತಾರ, ನೂರಾರು ಸರ್ಕಾರಿ ಎಕರೆ ಜಮೀನು ಐತಿ, ಆ ಜಮೀನನ್ನು ಸ್ವಂತ ಖರೀದಿ ಮಾಡಿ ಇಪ್ಪತ್ತು ಬೈ ಇಪ್ಪತ್ತು ಒಂದು ಪ್ಲಾಟ್ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಸ್ವಂತ ಮನೆಗಳನ್ನು ಕಟ್ಟಿಸಿ ಕೊಡ್ತೀನಿ ಅಂಥೇಳಿ ಒಬ್ಬರ ಅಭ್ಯರ್ಥಿ ಶ್ರೀಶೈಲ ಬದರ್ ಭಜಂತ್ರಿ ಜನರಿಗೆ ವಾಗ್ದಾನ ಮಾಡ್ತಾರೆ. ಎರಡನೇ ಅಭ್ಯರ್ಥಿ ಡಾಕ್ಟರ್ ಎಂ ಎಸ್ ಸಂಗಾಪುರ್ ಉನ್ನತ ಅಧಿಕಾರಿ ಏನು ವಾಗ್ದಾನ ಮಾಡ್ತಾರ? ಆನಿವಾಸಿ ಭಾರತೀಯರಿಂದ ನೂರಾರು ಕೋಟಿ ಬಂಡವಾಳಗಳನ್ನು ತಂದು karnataka ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಅನುದಾನ ತಂದು ಬೃಹತ್ ಪ್ರಮಾಣದ ಕಾರ್ಖಾನೆಗಳನ್ನ ತಯಾರು ಮಾಡಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಅಲ್ಲಿ ಉದ್ಯೋಗಗಳನ್ನು ನೀಡಿ ಮಹಿಳಾ ಸಬಲೀಕರಣ ಯೋಜನೆಗಳನ್ನು ಮಾಡಿ ಗುಡಿ ಕೈಗಾರಿಕೆ ಕೌಶಲ್ಯಾಭಿವೃದ್ಧಿ ಯೋಜನೆಗಳನ್ನು ಮಾಡಿ ಪ್ರತಿಯೊಂದು ಮನೆ ಮನೆಗೆ ಶುದ್ಧ ಕುಡಿಯುವ ನೀರು, ವಿದ್ಯುತ್ ಸರಬರಾಜು, ಒಳ್ಳೆಯ ರಸ್ತೆ, ಆರೋಗ್ಯ ಮತ್ತು ಶಿಕ್ಷಣದ ವ್ಯವಸ್ಥೆ ಸ್ವತಃ ಮಾಡ್ತೀನಿ, ಇಲ್ದಿದ್ರೆ ಸ್ವತಃ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂಥೇಳಿ ಅಫಿಡವಿಟ್ ಮಾಡಿ ಇನ್ನು ಜನರಿಗೆ ಕೊಡ್ತೀನಿ ಅಂಥೇಳಿ ಎಂ ಎಸ್ ಸಂಗಾಪುರ್ ಮತ್ತು ಶ್ರೀಶೈಲ್ ಭಜಂತ್ರಿ ಹೇಳ್ತಾರೆ. ಹಂಗಾದ್ರೆ ಮಹೇಶ್ ತಮ್ಮರವ್ರು ಏನು ಹೇಳ್ತಾರೆ? ನನಗೆ ಎರಡು ವರ್ಷ ಎರಡು ಸಲ ಅವಕಾಶ ಕೊಟ್ಟಿದ್ರಿ, ಪರಾಜಿತ ಆಗಿದ್ದೀನಿ, ಈಗ ಮತ್ತೆ ನಿಂದಿರ್ತಾನೆ, ಮತ್ತೆ ಅವಕಾಶ ಕೊಡ್ತೀರಿ ಏನು ಕೇಳಾಕತ್ತಾರ ಜನರಿಗೆ.
ಮಾಜಿ ಶಾಸಕ ಶ್ಯಾಮ ಭೀಮಾ ಘಾಟ್ಗೆ ಕೇಳಾಕತ್ತಾರ, ನನಗೆ ಮತ್ತೊಮ್ಮೆ ಅವಕಾಶ ಕೊಡ್ರಿ. ಆದ್ರೆ ಜನ ಹೊಸ ಮುಖ ಬೇಕನ್ನಾಕತ್ತಾರ. ಈಗ ಹೊಸ ಮುಖ ಅಂದ್ರೆ shrishail bhajantri ಮತ್ತು ಡಾಕ್ಟರ್ ಎಂ ಎಸ್ ಸಂಗಾಪುರ್, ಇವರಿಬ್ಬರಲ್ಲಿ ಭಾರಿ ಪೈಪೋಟಿ ನಡೆಯುವುದು. ಕಾಂಗ್ರೆಸ್ ಟಿಕೆಟ್ ಯಾರು ತರ್ತಾರ ಅವರಿಗೆ ಅಲ್ಲಿ ಗೆಲುವಂತಾರ. ಯಾರು ಕಾಂಗ್ರೆಸ್ ಟಿಕೆಟ್ ತರ್ತಾರ ತಂದ ದಿವಸ ಬಿ ಫಾರ್ಮ್ ಸಬ್ಮಿಟ್ ಮಾಡಿದ ದಿವಸನೇ ನಾವು ಬಣ್ಣ ಹಚ್ಕೋತೇವ್ರಿ, ನಾವು ಗೆದ್ದು ಕಳಿಸ್ತೇವ್ರಿ ಅಂಥೇಳಿ ಅಲ್ಲಿಯ ಕಾರ್ಯಕರ್ತರು ನಮಗೆ ಹೇಳ್ತಾರ. ಹಂಗಾದ್ರೆ ಈ ನಾಲ್ಕು ಜನರು ಬೇಕು. ಹಾಗಾದ್ರೆ ನಾಲ್ಕು ಜನ ಬ್ಯಾಡಂದ್ರೆ ಪಿ ರಾಜೀವ್ನ ಬೇಕೇನ್ರಿ? p rajeev ಬೇಕನ್ನೋರು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ನಾಲ್ಕು ಜನರಾಗಿ ಯಾರ ಅಭ್ಯರ್ಥಿ ನಿಮಗೆ ಸೂಕ್ತ ಅನ್ನೋದು ಕುಡಚಿ ಮತದಾರ ಕ್ಷೇತ್ರದವರು ನಿರ್ಧಾರ ತಗೋರಿ. ನೀವು ಯಾರಿಗೆ ಹೆಚ್ಚು ಲೈಕ್ ಮತ್ತು ಶೇರ್ ಮಾಡ್ತೀರಿ ಕಮೆಂಟ್ ತಿಳಿಸ್ತೀರಿ. ಅದು ಮುಂದೆ ಒಂದು ವಿಶೇಷ ವಿಡಿಯೋ ಮಾಡಿ ಮತ್ತೆ ಕುಡಚಿ ಮತಕ್ಷೇತ್ರಕ್ಕೆ ಪ್ರತಿ ಮನೆ ಮನೆಗೆ ಈಗ ಬೈಟ್ ತೊಗೊಳಕ್ಕೆ ಬರ್ತೀನಿ, ಪ್ರತಿ ಮನೆ ಮನೆಯವರ ಅಭಿಪ್ರಾಯ ತೊಗೊಳಕ್ಕೆ ಬರ್ತೀನಿ. ಯಾವ ಶಾಸಕ ನಿಮಗೆ ಯೋಗ್ತಿ ಯೋ ಯೋಗ್ಯ, ಯಾವ ಅಭ್ಯರ್ಥಿ ನಿಮಗೆ ಯೋಗ್ಯ, ಯಾವ ಅಭ್ಯರ್ಥಿ ನಿಮಗೆ ಜನಸಂಪರ್ಕಕ್ಕೆ ಸಿಗ್ತಾನ, ಯಾವ ನಿಮ್ಮ ಸುಖ ದುಃಖ ನೋಡಾಕ ಬರ್ತಾನ. ಕರೋನಾ ಆದಾಗ ಉಳ್ಳಾಡಕತ್ತೀರಿ, ಜಿಗದಾಡಕತ್ತೀರಿ, ಅವಾಗ ಯಾರು ಬಂದ್ರೆ ನಿಮಗೆ ಉಣ್ಣಾಕ ತಿನ್ನಾಕ ಕೊಡಾಕ, ಆಕ್ಸಿಡೆಂಟ್ಗಳು ಆಗಿ ಅಪಘಾತಗಳು ಅದು ಅವಾಗ ಯಾರು ಬಂದ್ರೆ ರಕ್ತ ಕೊಟ್ಟರು, ಯಾರು ಆಕ್ಸಿಡೆಂಟ್ ತನ್ನ ಗಾಡ್ಯಾಗ ಕಾರ್ನ್ಯಾಗ ಹಾಕೊಂಡು ಪೇಷಂಟ್ಗಳ್ನ ಹೋದ್ರು. ಇನ್ನು ಇಂಡಸ್ಟ್ರೀಸ್ಗಳಾಗುವ, ಕಾರ್ಖಾನೆಗಳಾಗುವ, ನಂದನವನ ಆಗುದ, ಸಿಂಗಾಪುರ ಆಗುದ, ಅದು ಲಿಖಿತವಾಗಿ ಅಫಿಡವಿಟ್ ಮುಖಾಂತರ ಆಕೈತಿ. ಹಂಗಾದ್ರೆ ಕುಡಚಿ ಮತದಾರ ಕ್ಷೇತ್ರದವ್ರು ಯಾವ ಅಭ್ಯರ್ಥಿ ಬೇಕು ನಿಮಗೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತಾರೆ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನೆ. ಕಾಕಾನ ಸುದ್ದಿ ಯಾವಾಗಲೂ ಖಡಕ್ ಇರ್ತೈತಿ, ಖಾರ ಇರ್ತೈತಿ, ಆದ್ರೆ ಹೃದಯದಿಂದ ಭಾಳ ಒಳ್ಳೆ ಸುದ್ದಿ ತೋರಿಸ್ತಾನು, ನೋಡ್ಕೋತ ಹೋಗ್ರಿ ನಂಬರ್ ಒನ್ ಚಾನಲ್. ಆ ಶಕ್ತಿ ನನಗೆ ಭಕ್ತಿ. ನಮಸ್ಕಾರ.